ಎಲ್ರಿಗೂ ನಮಸ್ಕಾರ, welcome to the channel. ಇವತ್ತು ನಂದೀಪ್ ಚಿಕ್ಕಪ್ಪನ ಮಗಂದು Engagement, ಅಲ್ಲಿಗೆ ಹೊರಟಿದ್ದೀವಿ. ಅಲ್ಲಿ ಅವ್ರ ಮನೆಯಿಂದ ನಡ್ಕೊಬಂದೆ, ಸುಸ್ತಾಯಿತು. ಎಲ್ಲರೂ ಬರೋ ಅಷ್ಟರಲ್ಲಿ ಇಂಟ್ರೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ Engagement ಎಲ್ಲ ಹೇಗಾಗತ್ತೆ ಅಂತ ತೋರಿಸ್ತೀನಿ. ನಾನು ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ. ಅದಕ್ಕೆ ನಾನು ಡೋಲಾ ಸಿಲ್ಕ್ ಸ್ಯಾರಿದು ಬ್ಲೌಸ್ನ ಪೇರ್ ಮಾಡಿದ್ದೀನಿ. ಹೇರ್ ಸ್ಟೈಲ್ ಏನು ಮಾಡಬೇಕು ಗೊತ್ತಾಗಿಲ್ಲ, ಹಂಗೆ ಫ್ರೀ ಹೇರ್ಸ್ ಬಿಟ್ಟಿದ್ದೀನಿ ಈ ಸಲ.
ಐನಾರು ಕುಕ್ಕೆ ಜೊತೆ ಸುಮ್ರ ಐನಾರು ಕುಕ್ಕೆ ಜೊತೆ ಬ್ಯಾರ ಮಗ. ಹ್ಞೂ, ಆಗ್ತಲ್ಲ. ಕುಕ್ಕೆ ಸೇರಿ ಯಾರು ಕಳ್ಸುವ ಬಾಯ.
ಎಲ್ಲಿ ಮಣ್ ಮೇಲೆ ಹೊಡಿ ಕಲ್ಲೈತಾ?
ಕುಕ್ಕೆ ಜೊತೆ ಐನಾರು ಇರ್ಲಿ, ಐನಾರು ಬಾಳ ಬೇಡ.
ಐ ಅಲ್ಲ, ಅಲ್ಲಿ ಕ್ಲಾಸಿಗೆ.
ಹಂಗೇನವ ಕೈ ಮುಗಿದ್ಬಿಟ್ಟು ಏನು? ಹ್ಞೂ, ಅದನ್ನಲ್ಲಿ.
ಮಧುಮಗ ಮಧುಮಗ ಇಲ್ಲಿ. ಅಲ್ಲಿ ಅಲ್ಲಿ ಹೋಗೋ ಅಲ್ಲಿ. ಆ ಕಡೆ ಅಲ್ಲ, ಹೋಯ್ತು ಬಿಡು ಒಳಗೆ.
ಈಗ ಎಷ್ಟು ಜನ ಆಯ್ತಾರೆ?
ಇದಕ್ಕೆ ಯೂಟ್ಯೂಬ್ ಹಾಕಕ್ ವಿಡಿಯೋ ಮಾಡ್ತಿರೋದು. ಏ ಬತ್ತೀಯನ?
ವಿಡಿಯೋನಾ?
ಏನಕ್ಕೆ
ಬಾ, ನಿನ್ ನಾಯಿ ಪ್ರಮೋಷನ್ ಮಾಡೋಣ.
ನಾಯಿ ಪ್ರಮೋಷನ್?
ಹುಡುಗಿ ಬೇಕಾಗಿದ್ದಾಳೆ ಅಂತ ಹಾಕೋಣ.
ಏ ಬೇಡ ಗುರು, ಹಳೆ ಹುಡುಗಿರು ಬೇಜಾರು ಮಾಡ್ಕೋತಾರೆ.
ಏ ಬಾರ, ಇರ್ಲಿ.
ಅಯ್ಯಯ್ಯಯ್ಯೋ,
ಅಯ್ಯೋ ಅಯ್ಯೋ, ನಾಯಿ ಬೇಕಾದರೆ
ಮಕನೇ ಕಾಣಲ್ಲ ಅಂತ ಬಗ್ಗು.
ನನ್ನ ಮಕಾನೇ ಕಾಣಿಸ್ತಿಲ್ಲ, ಹೋಗಿ ಅಲ್ಲಿ ಸುಮ್ಮನೆ.
ಬಗ್ಗು. ನಮ್ ಅಲ್ಲ, ನಮ್ ಇದಕ್ ಸೆಟ್ ಮಾಡ್ಕೊಂಡಿದೀವಪ್ಪ.
ಹಿಂದಕ್ ಬಾ ಹೋಗ್ಲಿ.
ಅಪ್ಪ ನಾಯಿ, ನನ್ನ ನಾಯಿ ನಾಯಿ ಮರಿ, ನಾಯಿ ಮರಿನೆಲ್ಲ ನಾಯಿ ಬೇಕಾದ್ರೆ ಅಂತ.
ನಾಯಿ ಬೇಕಾದರೆ ಸಂಬ ಅಲ್ಲ, ಇಲ್ಲಿ ಫೋಟೋ ಹಾಕ್ತೀನಿ, ಹಿಂಗ್ ತೋರಿಸ್ತೀನಿ.
ಏಯ್ ಬಂಗಾರಿ, ಏಯ್ ಹೊರಡೆ, ಅವ್ರ ಜೊತೆ ಮನೋಜರ್ ಜೊತೆ ಹೋಗೋಣ.
ಹಾ ಬಾಯ್ಲಿ ಒಂದ್ ನಿಮಿಷ, ನೀನ್ ಬೈಯೋದೆಲ್ಲ ಇಲ್ಲಿ ಬರ್ತಾ ಇದೆ. ನಾನೇ ನೋಡು, ಇವನೇ ಬಂದ ನೋಡಲ್ಲಿ.
ಬಾರೋ, ನಿಂತ್ಕೊಳ್ಳೋ ಹೋಗ್ಲಿ. ನವೀನ, ಹಿಂದಕ್ ನಿಂತ್ಕೊಳ,
ಹ್ಮ್
ಹ್ಮ್
ತೋರ್ಸು ಮಕವ.
ಆ ನಾಯಿ ಬೇಕಾದರೆ ಸಂಪರ್ಕಿಸಿ, ಫೋನ್ ನಂಬರ್ ಹಾಕಿರ್ತೀನಿ.
ಬಾರ ನಮ್ಮ ಹತ್ರಕ್ಕೆ.
ಎಷ್ಟೋ ಒಂದ್ ನಾಯಿಗೆ, ನಾಯಿ ಮರಿಗೆ ಟ್ವೆಂಟಿ ಕೆನಾ?
ಟ್ವೆಂಟಿ ಕೆ ಒಂದು ಸಿಂಗಲ್ಗೆ.
ನಂಗೊಂದ್ ಫ್ರೀಯಾಗಿ ಕೊಡ್ತೀಯಾ?
ಇಲ್ಲ ಇಲ್ಲ, ಪ್ರಮೋಷನ್ಗೆಲ್ಲ ಒಂದು ನಾಯಿ ಮರಿ ಕೊಡೋಕ್ಕಾಗುತ್ತಾ?
ಹಂಗಾರೆ ಹೋಗು, ಹೇಳಲ್ಲ.
ಏ ಟೆಂಪೋ ಹೊಡ್ತು ಹೊಡ್ರ.
ಹ್ಮ್ ಟಾಟಾ ಟಾಟಾ ಮಾಡ್ರು ಎಲ್ಲಾರು, ಬಾಯ್.
ಮಚ್ಚ.
ಲೋಚೆಲ್ಲ ಕಾಣಿಸ್ತಾನೆ ಇಲ್ಲ.
ಹ್ಮ್ ಯಾರು ನೋಡ್ಲಿಲ್ಲ. ಟಾಟಾ ಮಾಡ್ತಾ ಇದೀವಿ ಅಂತ ದಿರು.
ಇದು ಕಾರು ದೇವಸ್ಥಾನದ ಹತ್ರ ಹೋಗಿದೆ ಅಲ್ಲ ಹುಡುಗಂದು?
ಟಾಟಾ ಮಾಡ್ದ ನೀನು?
ಅಲ್ಲೇ ಅಲ್ಲೇ ಮಾಡಿ ಹಾಕಿ ಕಂಟಿನ್ಯೂ ಮಾಡಿ ಅಲ್ಲ.
ಇವನೆಲ್ಲ ನವೀನ ಇಲ್ಲೇ ಕೂತ್ಕನ್ನ.
ಲಾಕ್ ಮಾಡಿದ್ರಮ್ಮ?
Engagement ಇದ್ದಿದ್ದು ಬೇಲೂರು ಹತ್ರ ಒಂದು ಊರಲ್ಲಿ. ನಮ್ಮೂರಿಂದ ಹತ್ತತ್ರ ತರ್ಟಿ ಕಿಲೋಮೀಟರ್ಸ್ ಆಯಿತು. ಎಲ್ಲರೂ ರೆಡಿಯಾಗಿ ಬರೋ ಅಷ್ಟರಲ್ಲಿ nine thirty ten o'clock ಆಗಿತ್ತು. ಏ ಹಾಯ್ ಮಾಡ್ರು ಎಲ್ಲರೂ, ಹಾಯ್ ಮಾಡೋ, ಏ ಹಾಯ್ ಮಾಡೋ, ಏ ಮಾಡ್ರೋ, ಏನಾಗಲ್ಲ.
ಎಲೆ ಅಡಿಕೆ ಚೀಲ ಇನ್ಬಿಲ್ಟ ಇದು, ನಾನು ನೀನ್ ಹಾಕಿದ್ಯಾ ಅನ್ಕೊಂಡಿದ್ದೆ.
ಹ್ಮ್ ಇಲ್ಲ, ಎಲ್ಲರೂ ದುಡ್ಡು ಹಾಕ್ಬೇಕು ಅದ್ರೊಳಗೆ. ದಿರು ಏಯ್ ಸೊಚ್ಚು, ದುಡ್ಡು ಹಾಕ್ಬೇಕಣ ಅವನ್ಗೆ. ಅಲ್ಲಿ ಪರ್ಸ್ ಹಾಕಿದೀನಿ ನೋಡಲ್ಲಿ, ಅದ್ರೊಳಗೆ ದುಡ್ಡು ಹಾಕ್ಬೇಕು. ಹಂಗೇನೆ ಅದು ರೂಲ್ಸು. ತೀರ್ ಒಂದಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತಗೊತಾ ಇದ್ದೆ. ಒಂದು ಸಾಂಗ್ ಇದೆಯಲ್ಲ, ಅಮ್ಮನ ಕಣ್ಣಲ್ಲಿ ಅಮೃತ ತಾರೆ, ಅದಕ್ಕೆ ರೀಲ್ಸ್ ಮಾಡೋಣ ಅಂತ ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿದ್ದೀನಿ, ಚೆಕ್ ಮಾಡಿ. ವಾಯ್ಸ್ ಓವರ್ ಜಾಸ್ತಿ ಕೊಡಲ್ಲ, ಹಾಗೇ ರಾಕ್ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ ನೋಡಿ. ಬಂದ ತಕ್ಷಣ ಸೀರೆ ಕೊಡಬೇಕಲ್ಲ, ಅದಕ್ಕೆ ಹುಡುಗಿನ ಕೂರಿಸ್ಬಿಟ್ಟು ಆರತಿ ಮಾಡಿ ಸೀರೆ ಎಲ್ಲನೂ ಕೊಡ್ತಾ ಇದ್ದಾರೆ. ಹುಡುಗಿ ಹೆಸರು ಕಾವ್ಯ, ಹಾಗೆ ನನ್ನ ಮೈದುನ ಹೆಸರು ಮನೋಜ್ ಅಂತ.
ಆರತಿ ಮಾಡಿ ಕೊಟ್ಟಾದ್ಮೇಲೆ ಅಕ್ಷತೆ ಇಲ್ಲಿ ಕೊಡಿ, ಒಂದು ಬಾಕ್ಸ್ ಬಾಕ್ಸ್ ಇದಕ್ಕೆ ಹಾಕಿ ಹ್ಞೂ
ಹ್ಞೂ ಏನು
ಅಲ್ಲ, ಅಲ್ಲಿ ಬಟ್ಲಿಗೆ ಹಾಕಿ ಅದ್ರೊಳ ಜೊತೆಗೆ ಇಡ್ಬೇಕು.
ಹ್ಞೂ ಹ್ಞೂ ಬೇರೆ ಬಾಕ್ಸಿಗೆ ಹಾಕು. ಅವು ಅಕ್ಷತೆ ನೆಂದಿವೆ, ನೆಂದಿದ್ದು ಹಾಕಿದ್ರೆ ಬಟ್ಟೆಗೆಲ್ಲ ಹಂಗೆ ಕಲೆ ಕೂರುತ್ತೆ. ಹಾಂ, ಆಯ್ತಾ? ಹಾಂ, ಬನ್ನಿ, ಕೊಟ್ಟು ನಮಸ್ಕಾರ ಮಾಡಿ ಕೂತ್ಕೊಳ್ಳಿ. ಹಾಂ ಹಾಂ ಇನ್ನೊಂದು ಜೋಡಿ ಕರಿ. ನಿಮ್ಮ ಮಂದಿಯವ್ರು ಯಾರು? ವೀರಭದ್ರ. ನಿಮ್ಮ ಮಂದಿಯವರು ವೀರಭದ್ರ. ವೀರಭದ್ರ.
ರಾಮೇಶ್ವರ.
ರಾಮೇಶ್ವರ. ನೀವು ಬನ್ನಿ ಕಡೆಗೆ, ನೀವು ಈ ಕಡೆ ಬನ್ನಿ.
ಏನ ಅಲ್ಲಿಲ್ಲ.
ಹಾಗೆ ಆಯ್ತಾ? ಮಗಳಾದ ಕಾವ್ಯ ಎಂಬ ವಧುವನ್ನು, ಹುಡುಗನ ಹೆಸರು ಮನೋಜ್ ಎಂಬ ವರನಿಗೆ ನಾವು ಕೊಡಬಂದೆವು. ಈ ಸರಿ ನಾವು ತರಬಂದೆವು ಅಂತೇಳಿ ಗುರು ಹಿರಿಯರ ಸಾಕ್ಷಿಯಾಗಿ ನಮ್ಮ ಪುತ್ರನಾದ ಮನೋಜ್ ಎಂಬ ವರನಿಗೆ ಕಾವ್ಯ ಎಂಬ ವಧುವನ್ನು ನಾವು ತರಬಂದೆವು, ನಾವು ಕೊಡಬಂದೆವು ಅಂತ ಇಸ್ಕೊಳ್ಳಿ.
ಹಾಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ ಅಂಕಲ್, ಇಲ್ಲಿ ನೋಡಿ.
ಹಾ, ಆಯ್ತು.
ಹಾ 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 ಹೇಳಿ.
ನಾಚಿ ನೀರಾದರು.
ಹಾಯ್ ಕೆಲ್ಸನಾ?
ರಿಂಗ್ ಹಾಕಬೇಕಾದ್ರೆ ಫೋಟೋಸ್ ತಕ್ಕೊಳ್ಳೋಣ ಅಂತ ಹೋಗಿದ್ವಿ. ಅದು ಯಾವಾಗ ರಿಂಗ್ ಹಾಕಿದ್ರು ಅಂತಲೇ ಗೊತ್ತಿಲ್ಲ. ಯಾರೋ ಅಷ್ಟಾಗಿ ವೀಡಿಯೋ ಮಾಡಿರೋರು ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಹಂಗಾಗಿ ಅದ್ರ ಕ್ಲಿಪ್ಪಿಂಗ್ಸೇ ಇಲ್ಲ. ಆಮೇಲಿಂದ ನಾವೆಲ್ಲ ಸ್ಟೇಜ್ ಮೇಲೆ ಹೋಗಿದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ವಿಡಿಯೋ ದೂರದಿಂದ ಮಾಡಿರೋದ್ರಿಂದ ಅದರಲ್ಲಿರೋ ವಾಯ್ಸು ಅಷ್ಟಾಗಿ ಸರಿಯಾಗಿ ಕೇಳಿಸ್ತಾ ಇಲ್ಲ, ಹಾಗಾಗಿ ನಾನು ಇದಕ್ಕೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಮತ್ತೇ ನಾವು ಆರತಿ ಮಾಡ್ತಾಯಿದ್ದೀವಿ. ಇದು ಆ್ಯಕ್ಚುಲಿ ಆರತಿ ಮಾಡಾಗಿತ್ತು, ಸುಮ್ಮನೆ ನಾವು ವಿಡಿಯೋ ಫೋಟೋಗೆ ಪೋಸ್ ಕೊಡೋಕ್ಕೆ ಅಂತ ಮತ್ತೇ ಆರತಿ ಮಾಡಿದ್ವಿ ನಾನು ಮತ್ತು ಜ್ಯೋತಿ ಅಕ್ಕ. ಇವಾಗ Nandeep sister husband Dayanna Samsung S twenty four ತೊಗೊಬಿಟ್ಟಿದ್ದಾರೆ. ಅದಕ್ಕೆ ಅವ್ರದ್ರಲ್ಲಿ ಇವಾಗ ಫೋಟೋಸ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಅವ್ರದ್ರಲ್ಲೇ ಎಲ್ಲ ಫೋಟೋಸ್ ತೆಗ್ಸಿರೋದು. ಆಮೇಲಿಂದ ಅವರಿಗೆ ರೇಗಿಸೋದು, ಜೋರಾಗಿ ಕೇಳ್ತೀನಿ ಅಣ್ಣ ಯಾವ ಫೋನು ಅಂತ ಅಂದ್ಬಿಟ್ಟು, ನೀವು ಜೋರಾಗಿ ಹೇಳಿ, ಹಾಗೆ ದುಡ್ಡು ಹೇಳಿ ಎಷ್ಟು ಕೊಟ್ರಿ ಅಂತ ಎಲ್ಲರಿಗೂ ಕೇಳಿಸುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ರೇಗಿಸ್ತಾ ಇದ್ದೆ.
ನಾಚಿ ನೀರಾದರು.
ಬರ್ತೀಯಾ?
ಒಂಚೂರಾದ್ರೂ ಉಳಿಸಿದ್ಯಾ ತಟ್ಟೆಲಿ?
ನಾವು ಸಿದ್ಧಗಂಗೆಯಲ್ಲಿ ನಮ್ಮ ಶಿವಕುಮಾರ್ ಸ್ವಾಮೀಜಿ ಇದೊಂದೇ ಕಲ್ಸ್ಕೊಟ್ಟಿರೋದು, ಊಟ ಎಷ್ಟು ಬೇಕು ಅಷ್ಟು ಹಿಡ್ಸ್ಕೊಂಡ್ ತಿಂತೀನಿ, ನಿಮ್ ತರ ಇಷ್ಟಿಷ್ಟು ಬಿಟ್ಟು ಆಗಲ್ಲ.
ನಾನೇನು ಬಿಟ್ಟೆ ಇಲ್ಲ, ನಾನು ಇದಕ್ಕಿಂತ ಹಪ್ಳನೂ ಎಲ್ಲ ಖಾಲಿ ಮಾಡಿದ್ದೆ.
ನಿಮ್ ವಿಡಿಯೋ ಮಾಡಿ ನೋಡ್ಕೊಳ್ಳಿ, ಗೊತ್ತಾಗುತ್ತೆ.
ಹಪ್ಳ ಉಪ್ಪಿನಕಾಯಿ ಎಲ್ಲ ಬಿಟ್ಟಿದೀಯಲ್ಲ, ನಿಂಗೆ ಗೊತ್ತಾಗಲ್ವಾ? ನಂದೇನ್ ತಿಂದಿಲ್ಲ
ಹಾಯ್ ಜನರೇ,
ನಾನೇನಾರು ಯೂಟ್ಯೂಬ್ ಅಲ್ಲಿ ಬರ್ಬೇಕು, ಓಡ್ಸಾಡ್ಕೊಂಡೆ ಹೊಡಿತೀನಿ ಗ್ಯಾರಂಟಿ.
ಇವಳೊಬ್ಳು.
ಬನ್ನಿ ಬನ್ನಿ ಜನರೇ, ತುಂಬಾ ಚೆನ್ನಾಗಿದೆ, ಬನ್ನಿ ಬನ್ನಿ ಜನರೇ.
ಎಲ್ಲಿಗೆ ಬರ್ತಾರೆ
ಫಂಕ್ಷನ್
ಅವ್ರು? ಬರ ನಾನು ಇದನ್ನ ಪೋಸ್ಟ್ ಮಾಡೋ ಅಷ್ಟೊತ್ತಿಗೆ ಫಂಕ್ಷನ್ ಎಲ್ಲ ಮುಗ್ದೋಗಿರುತ್ತಲ್ಲ, ಎಲ್ಲಿಗೆ ಬರ್ತಾರೆ?
ಅಲ್ಲ, ನಿಮ್ಮ ಚಾನಲ್ ಇಂಕ್ರಿಮೆಂಟಿಗಾಗಿ ನಮ್ಮನ್ನೆಲ್ಲ
ಮದ್ವೆ ಮದ್ವೆ ಇದೆಯಲ್ಲ,
ಹುಡುಗಿ ಹುಡುಕ್ತಾ ಇದೀವಿ ಇವನಿಗೆ, ಎಲ್ಲಾದ್ರೂ ಇದ್ರೆ ಹೇಳಿ. ನಲ್ವತ್ ನಲ್ವತ್ತೈದು ವರ್ಷ ಆಗಿದೆ.
ಜಾತಿನೂ ಹೇಳ್ಬಿಡಿ, ಜಾತಿ ಎಲ್ಲ.
ಇವ್ಳ್ ನೋಡು. ನೀವು ಜಾತ್ರೆ ಎಲ್ಲಾನು ಒಂದೇ ವಾರದಲ್ಲಿ ಮಾಡ್ಕೊಂಡ್ರೆ ಎಲ್ಲ ಮುಗಿಸ್ಕೊಂಡ್ ಬರ್ಬೋದಪ್ಪ. ನೀವು ಒಂದ್ ವಾರ ಅಲ್ಲ, ಒಂದ್ ವಾರ ಜಾತ್ರೆ, ಒಂದ್ ವಾರ ಮದ್ವೆ ಅಲ್ವೇನೋ ದಿರು? ಇವನನ್ ಕರ್ಕೊಂಡು ಬರೋ ಅಷ್ಟೊತ್ತಿಗೆ.
ಇಲ್ಲ ದಾಡು ದಾಡು ಟು ದಾಡು ದಾಡು ಟು
ದಿರು ಇಲ್ಲಿ ನೋಡು, ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಹಿಂಗನ ಏನು ದಿರು, ಇಲ್ಲಿ ಹಿಂಗ್ ತೋರ್ಸು, ಏ ಅಂತ ಹಿಂಗ್ ತೋರ್ಸುವ.
ಡಬ್
ಟೂ ಅಂತ ತೋರ್ಸು, ಟೂ ತೋರ್ಸು
ಟು ಟು
ದಿರು, ಇದು ಟೂ, ಟೂ ತೋರ್ಸು, ಟೂ ಟೂ ತೋರ್ಸು ಹಿಂಗೆ, ಟೂ ಹಿಂಗೆ, ಟೂ ಟೂ ತೋರ್ಸು
ಟು
ಏನ್ ಫೋನ್ ಕೊಡ್ಲಾ?
ದಿರು. ನಿಂಗೆ ಆ ಅಮ್ಮ ಇಷ್ಟನಾ ಅಪ್ಪ ಇಷ್ಟನಾ? ಅಪ್ಪ. ದಿರು, ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಅಮ್ಮ ಅಮ್ಮ
ಯಾವ್ದು ಲಾಸ್ಟಲ್ಲಿ ಹೇಳ್ತೀವ ಅದು. ದಿರು, ಅಮ್ಮ ಇಷ್ಟನಾ ತಾತ ಇಷ್ಟನಾ?
ಟಾಟಾ.
ತಾತ ತಾತ ಇಷ್ಟನಾ ಅಜ್ಜಿ ಇಷ್ಟನಾ?
ಮೋಸ ಮಾಡ್ತಾರ ನಿಂಗೆ. ಏ, ಎಷ್ಟು ಪರ್ಸೆಂಟ್ ಐತೆ ಚಾರ್ಜ್? ನನ್ಗೂ ಬೇಕು ಚಾರ್ಜ್.
ಆ ದಿರು, ತಾತ ಇಷ್ಟನಾ ಅಜ್ಜಿ ಇಷ್ಟನಾ? ಅಜ್ಜಿನ ಹೇಳಲ್ಲ, ಬರೀ ನಮ್ ಮೂರ್ ಜನ ಅಷ್ಟೇ.
ಅವಳು ಪವರ್ ಬ್ಯಾಂಕಿಗೆ ಹಾಕಿಲ್ಲ, ಬರೀ ಅದು.
ಸೊ ಇಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದಿದ್ದು, ಜಾಸ್ತಿ ಏನು ತೊಗೊಂಡಿರಲಿಲ್ಲ. ನನ್ನ ಫೋನಲ್ಲೂ ಜಾಸ್ತಿ ಸ್ಟೋರೇಜ್ ಇರಲಿಲ್ಲ, ಹಾಗಾಗಿ ಮೇ ಬಿ ಈ ಫೋನಲ್ಲಿ ಇದು ಲಾಸ್ಟ್ ವಿಡಿಯೋ ಅಂತ ಅನಿಸುತ್ತೆ, ನೋಡೋಣ. Engagement ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಹೊರಟ್ವಿ. ತುಂಬಾ ಟ್ರಾಫಿಕ್ ಇತ್ತು. ನಾವು ಬೆಂಗಳೂರು ಮನೆ ರೀಚ್ ಆಗೋ ಅಷ್ಟರಲ್ಲಿ ಲೆವೆನ್ ತರ್ಟಿ ಆಗಿತ್ತು. ನಾವು ಹಾಸನ್ ಬಿಟ್ಟಾಗಲೇ ಹತ್ತತ್ರ ಏಯ್ಟ್ ಓ ಕ್ಲಾಕೋ ಏಯ್ಟ್ ತರ್ಟಿನೋ ಏನೋ ಅಂತ ಅನಿಸುತ್ತೆ. ಮದುವೆ ಮೇ ಸೆವೆಂಟೀನ್ತು ಏಯ್ಟೀನ್ತು. ನಮ್ಮನೇಲಿ ಇದು ಲಾಸ್ಟ್ ಮದುವೆ, ಫುಲ್ ಮಿಂಚ್ಬಿಡೋಣ ಅಂತ ಮಾತಾಡ್ತಾ ಇದ್ವಿ. ಹಾಗೆಯೇ ಇವ್ರದ್ದು ಇನ್ನೊಂದು ಚಿಕ್ಕಪ್ಪನ ಮಗಂದು ಕೊರೋನಾ ಟೈಮಲ್ಲಿ ಆಯಿತು, ಅದರಲ್ಲೂ ಏನು ಮಿಂಚೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇದರಲ್ಲಾದರೂ ಮಿಂಚೋಣ ಅಂತ.
ಬರ್ತೀನಿ ಬರ್ತೀನಿ ಮಚ್ಚ, ನೀನ್ ಕರಿಬೇಡ ಇನ್ನು, ಬರ್ತೀನಿ ನಾನು.
Bye friends, bye.
ನಾಳೆಗೆ ಹೋಗಿ ಹಾಕು. ಕೊನೆಗೆ ಇಲ್ಲಿ ಮೆಟ್ರೋ ಇಳಿಸಿದ್ವಿ, ಇವಾಗ ಓಪನ್ ಆಗಿದೆ ಇಲ್ಲ.
ನಾವು ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ ಅವಾಗ. ನೂತನಣ್ಣ, ನಾವು ಅವಾಗ ಅವಾಗ ಈ ತರ ಒಳ್ಳೆ ಕೆಲಸ ಮಾಡ್ತಾ ಇರ್ತೀವಿ.
ಈ ಕ್ಲಿಪ್ಪಿಂಗ್ಸ್ ಎಲ್ಲ ರೀಲ್ಸ್ಗೆ ಅಂತ ಮಾಡ್ಕೊಂಡಿದ್ದು, ಅದನ್ನೇ ಹಾಕ್ತಾ ಇದ್ದೀನಿ. ನಂದು ನಗಾಡ್ತಾನೆ ಇರಲಿಲ್ಲ, ಸ್ಮೈಲ್ ಮಾಡಿ ಅಂತ ಹೇಳ್ತಾ ಇದ್ದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗ್ ಬರ್ಡೇ ವ್ಲಾಗ್, ಬುಧವಾರ ನನ್ನ ಬರ್ಡೇ, ಎಲ್ಲ ವಿಶ್ ಮಾಡಿ ಆಯಿತಾ. ಮತ್ತೆ ಸಿಗ್ತೀನಿ. Bye bye, thank you for watching. Subscribe ಮಾಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.